Hi, hello, welcome to Geetha Gallery. Faluda mix ಅಂದರೆ ಎಲ್ಲರಿಗೂ ತುಂಬಾ ಇಷ್ಟ. ಅದರಲ್ಲೂ ಮ್ಯಾಂಗೋಯಿಂದ ಮ್ಯಾಂಗೋ ಫಾಲುದಾ ಮಿಕ್ಸ್ ಹೇಗೆ ಮಾಡೋದು ನೋಡೋಣ ಬನ್ನಿ. ಅದಕ್ಕೆ ಬೇಕಾದ ಐಟಮ್ಸನ್ನು ನೋಟ್ ಮಾಡಿಕೊಳ್ಳಿ. ಮೊದಲಿಗೆ ಕಾಮಕಸ್ತೂರಿ ಬೀಜ ಅಥವಾ ಸಬ್ಜಾ ಬೀಜ ಅಂತಾರೆ. ಎರಡು ತಾಸು ಮುಂಚೆ ನೆನೆ ಹಾಕ್ಕೊಳ್ಳಿ ನೀರಲ್ಲಿ. ಮ್ಯಾಂಗೋ ಪೀಸಸನ್ನು ಕಟ್ ಮಾಡಿಕೊಂಡು ಜಾರ್ನಲ್ಲಿ ಹಾಕ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಕ್ಕರೆಯನ್ನು ಬೆರೆಸ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿಕೊಳ್ಳಿ ಬ್ಲೆಂಡರ್ಲೇ. ಬ್ಲೆಂಡ್ ಮಾಡಿದ ನಂತರ ಇದಕ್ಕೆ ಸ್ವಲ್ಪ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊಳ್ಳಿ. ಸ್ವಲ್ಪ ಹಾಲು, ಒಂದು ಕಪ್ ಹಾಲನ್ನು ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಸ್ಮೂತ್ ಆಗೋ ತನಕ ಬ್ಲೆಂಡ್ ಮಾಡಿಕೊಳ್ಳಿ. ಬ್ಲೆಂಡ್ ಮಾಡಿದ ನಂತರ ಗ್ಲಾಸಲ್ಲಿ ತೆಗೆದುಕೊಂಡು ಶೇವ್ಗೆ ಕಟ್ ಮಾಡಿದ ಮ್ಯಾಂಗೋ ಪೀಸಸ್ಸು, ಡ್ರೈ ಫ್ರೂಟ್ಸು ಮತ್ತು ಮ್ಯಾಂಗೋ ಐಸ್ ಕ್ರೀಮನ್ನು ಹಾಕ್ಕೊಂಡು ಸಬ್ಜಾ ಬೀಜ ಮತ್ತು ಡ್ರೈ ಫ್ರೂಟ್ಸ್ಲೇ ಡೆಕೋರೇಟ್ ಮಾಡಿ. ಟೇಸ್ಟಿ ಟೇಸ್ಟಿ ಮ್ಯಾಂಗೋ ಫಾಲುದಾ ರೆಡಿಯಾಗಿದೆ. ಒಂದ್ಸತಿ ಟ್ರೈ ಮಾಡಿ ಹೇಗಿದೆಯೋ ಕಾಮೆಂಟ್ ಸೆಕ್ಷನ್ನಲ್ಲಿ ಕಾಮೆಂಟ್ ಮಾಡಿ. ನಮಗಂತೂ ತುಂಬಾ ಟೇಸ್ಟಿ ಇತ್ತು. Mango faluda ready.